ಸರ್, ಸಿಗಂದೂರು ಸೇತುವೆ ಉದ್ಘಾಟನೆ ಹದಿನಾಲ್ಕು, ರಾಮಪ್ಪನವ್ರಿಗೆ ಏನೋ ಇನ್ವಿಟೇಷನ್ ಇಲ್ಲ ಅಂತ ಹೇಳಿ ಒಂದು.
ಹ್ಞೂ ರಾಮಪ್ಪನ ಸಿಗಂದೂರು ಸೇತುವೆ ಈಗಾಗಲೇ ಹದಿನಾಲ್ಕಕ್ಕೆ ಲೋಕ ಇದೇನು ಇವತ್ತು ರಾಜ್ಯ ಆ ಭಾಗದ ಜನರಿಗೆ ಸಮರ್ಪಣೆ ಮಾಡಲಿಕ್ಕೆ ಹೊರಟಿದ್ದಾರೆ. ಇದರಲ್ಲಿ ಸ್ವಲ್ಪ ರಾಜಕೀಯ ಎಲ್ಲ ಮಾಡ್ತಾ ಇದ್ದಾರೆ. ಇವತ್ತು ಇವತ್ತು ಬಿ ಜೆ ಪಿಯವರು ಈ ಸೇತುವೆಯನ್ನು ಭಾಳ ಬಿಂಬಿಸ್ಕೊಂಡು ಪಕ್ಷದ ಕಾರ್ಯಕ್ರಮ ಥರ ಬಿಂಬಿಸ್ಕೊಳ್ತಾ ಇದ್ದಾರೆ. ನಮಗೇನು ಆ ಥರ ಏನು ತೊಂದರೆ ಇಲ್ಲ. ಯಾಕಂದರೆ ಆ ಭಾಗದ ಜನರಿಗೆ ಸೇತುವೆ ಬೇಗ ಉದ್ಘಾಟನೆ ಆದರೆ ಸಾಕು, ನಾವೇನೂ ಇಲ್ಲ. ಅದರಲ್ಲೂ ಗಡ್ಕರಿ ಸಾಹೇಬರು ಬರೋದ್ರಿಂದ, ಯಡಿಯೂರಪ್ಪನವ್ರು ಬರೋದ್ರಿಂದ, ಪ್ರಹ್ಲಾದ್ ಜೋಶಿಯವ್ರು ಬರೋದ್ರಿಂದ ನಾವು ಯಾವತ್ತೂ ಆ ಥರ ಇದು ಮಾಡ್ಲಿಕ್ಕೆ ಹೋಗ್ತಾ ಇಲ್ಲ. ನಮಗೇನು ಇವತ್ತಿಗೂ ಇನ್ವಿಟೇಷನ್ ಕೊಡಲಿಲ್ಲ, ಇನ್ನೂ ಬರಲಿಲ್ಲ. ಏನು ನಡೀತದೆ ಅನ್ನೋದು ಇವತ್ತಿಗೂ ನಮ್ಗೆ ಹೇಳಲಿಲ್ಲ. ದಿನಾ ಎಂ ಪಿ ಅವ್ರು ಬರ್ತಾರೆ, ಅಲ್ಲಿ ಶಾಮಿಯಾನ ನೋಡ್ತಾರೆ, ಸೇತುವೆ ನೋಡ್ತಾರೆ, ಬರ್ತಾರೆ, ಸೇತುವೆ ನೋಡ್ತಾರೆ, ಹೋಗ್ತಾರೆ, ಪಕ್ಷದ ಕಾರ್ಯಕ್ರಮ ಮಾಡ್ತಾರೆ. ಮನೆ ಮನೆಗೆ ಹೋಗಿ ಎಂಥದ್ದು ಗರ್ಗರ್ ಸೇತುವೆ ಅಂತ ಹೇಳಿ ಏನೋ ಹೇಳ್ತಾ ಇದ್ದಾರೆ ಅಂತ ಎಲ್ಲ ಸುದ್ದಿ ಇದೆ. ಎಲ್ಲ ಹ್ಯಾಂಡ್ಬೆಲ್ ಹಾಕಿ ಮನೆ ಮನೆಗೆ ಹೋಗಿ ನೀವು ಬರಬೇಕು, ಈ ಸೇತುವೆ ನಿರ್ಮಾಣ ಆಗ್ತದೆ ಅಂತ ಹೇಳಿದ್ದಾರೆ. ನಮಗೆ ಅಭ್ಯಂತರ ಇಲ್ಲ. ನಾನು ಮುಂಚೆನೇ ಹೇಳಿದೆ, ಇದು ನಮ್ಮ ಸರ್ಕಾರದಲ್ಲ, ಕೇಂದ್ರ ಸರ್ಕಾರದ ಯಡಿಯೂರಪ್ಪನವ್ರು ಮಾಡಿದ್ದಾರೆ. ಯಡಿಯೂರಪ್ಪನವರ ಒಂದು ಸಹಕಾರದಿಂದ ಆ ಸೇತುವೆ ಆಗಿದೆ, ಇದೆಲ್ಲ ಅವ್ರಿಗೆ ಸೇರ್ಬೇಕಂತ ಹೇಳಿದ್ದೀವಿ. ಅದರಲ್ಲಿ ರಾಜಕೀಯ ಮಾಡೋದಿದ್ದರೆ ಅವ್ರು ಮಾಡ್ಕೊಳ್ಳಿ, ನಮಗೇನು ತಲೆಬಿಸಿ ಇಲ್ಲ. ನಾವು ಸಹ ನೆಕ್ಸ್ಟ್ ಬರುವಂಥ ಹಸಿರುಮಕ್ಕಿ ಸೇತುವೆಗೆ ಮಾನ್ಯ ಮುಖ್ಯಮಂತ್ರಿಗಳನ್ನು, ಉಪಮುಖ್ಯಮಂತ್ರಿಗಳನ್ನು, ರಾಜ್ಯದ ಸಚಿವರನ್ನ ಕರೆಸಿ ನಾವು ರಾಜಕಾರಣ ಮಾಡಬೇಕಾಗತ್ತೆ. ಅದಕ್ಕೆ ಮಾಡ್ತೀವಿ ಬೇಕಾದ್ರೆ ಮಾಡೋದಾದರೆ. ಅದರಿಂದ ಈ ದೇಶದ ಮುಂದಿನ ಪ್ರಧಾನಿಯಾಗುವಂಥ ಗಡ್ಕರಿ ಸಾಹೇಬರು ಬರ್ತಾ ಇದ್ದಾರೆ. ಈ ದೇಶದ ಮುಂದಿನ ಪ್ರಧಾನಿಯಾಗುವಂಥ ಗಡ್ಕರಿ ಸಾಹೇಬರು ಬರೋದ್ರಿಂದ ನಾವು ಯಾವತ್ತೂ ಅದಕ್ಕೆ ಭಂಗ ಕೊಡೋದಿಲ್ಲ. ಇವ್ರು ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಏನು ಬೇಕಾದ್ರೂ ಪಕ್ಷದ ಕಾರ್ಯಕ್ರಮ ಮಾಡ್ಕೊಳ್ಳಿ. ನಾನು ಸಹ ಆ ಉದ್ಘಾಟನೆಗೆ ಹೋಗ್ತೇನೆ. ಅಲ್ಲಿ ಇವತ್ತು ನಮ್ಮ ರಾಜ್ಯದ ಮಂತ್ರಿಗಳಾದಂಥ ನಮ್ಮ ಶ ಇವರು ಲೋಕೋಪಯೋಗಿ ಇಲಾಖೆ ಮಂತ್ರಿಗಳಾದಂಥ ಸನ್ಮಾನ್ಯ ಜಾರಕಿಹೊಳಿ ಸಾಹೇಬರು ಬರ್ತಾರೆ, ಮಧು ಬಂಗಾರಪ್ಪನವ್ರು ಬರ್ತಾರೆ, ನಾವು ಬರ್ತೀವಿ, ಹೋಗಿ ಉದ್ಘಾಟನೆ ನಾವು ಮಾಡ್ತೀವಿ. ಅದರಲ್ಲೇನು ಎರಡು ಮಾತಿಲ್ಲ.
ನಾಮಕರಣ ವಿಚಾರದಲ್ಲೂ ರಾಜ್ಯ ಸರ್ಕಾರ ಪರಿಗಣನೆ ತಗೊಂಡೇ ನಾಮಕರಣ ಮಾಡ್ತಾರೆ ಅನ್ನೋ ಒಂದು.
ನೋಡ್ರಿ, ರಾಜಕಾರಣ ಮಾಡೋ ಅಂಥದ್ದು ಇದ್ದರೆ ಅವ್ರು ಏನು ಬೇಕಾದ್ರೂ ಮಾಡ್ಕೊಳ್ಳಿ. ನೋಡಿ, ಸೇತುವೆಗೆ ಹೇಳಿದ್ದೀವಿ, ಇದು ಚೌಡೇಶ್ವರಿ ಸಿಗಂದೂರು ಚೌಡೇಶ್ವರಿ ಸೇತುವೆ ಅಂತೆಲ್ಲ ಆಗಬೇಕು. ಇದು ಬೇರೆ ಏನೇ ಮಾಡಿದರೂ ಅದಕ್ಕೆ ಅದಕ್ಕೆ ಅವಕಾಶ ಇಲ್ಲ. ಅವ್ರು ಬೇಕಾದ ಮೇಲ್ಗಡೆಯಿಂದ ಮಾಡ್ಕೊ ಬಂದರೂ ಸಹ ಆ ಬೋರ್ಡಲ್ಲಿ ಬರೋಲ್ಲ, ಅಲ್ಲಿ ಆ ಬೋರ್ಡ್ ಹಾಕ್ಲಿಕ್ಕೂ ಬಿಡೋದಿಲ್ಲ ನಾವು. ಏನಿದ್ರು ಸಿಗಂದೂರು ಚೌಡೇಶ್ವರಿ ಸೇತುವೆ ಅಂತೆಲ್ಲ ಬರಬೇಕು. ಆ ಭಾಗದ ಜನರದ ಎಲ್ಲರ ಒಂದು ಏನು ತಾಯಿಯ ಆಶೀರ್ವಾದದಿಂದ, ತಾಯಿಯ ಒಂದು ಸೇ ಇದರಿಂದಲೇ ಇವತ್ತು ಆಗಿದೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಸಿಗಂದೂರು ದೇವಸ್ಥಾನದಲ್ಲೇ ಇದೇ ಯಡಿಯೂರಪ್ಪ ಸಾಹೇಬರು ಉಪಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಹೇಳಿಕೆ ಕೊಟ್ಟಿದ್ದರು, ಈ ದೇವಿಯ ಇದರಲ್ಲಿ ಸನ್ನಿಧಿಯಲ್ಲಿ ಹೇಳ್ತಾ ಇದ್ದೀನಿ, ನಿಮಗೆ ಸೇತುವೆ ಮಾಡಿಕೊಡ್ತೇನೆ ಅಂತ ಹೇಳಿದರು. ಆದರೆ ನಾನೇ ಹಿಂದೆ ಹೋರಾಟ ಮಾಡಿದ್ದೀನಿ, ನಾನು ಇದು ಹೋರಾಟ ಮಾಡಿದ್ದೀನಿ, ಪಾದಯಾತ್ರೆ ಮಾಡಿದ್ದೀವಿ. ಆ ಭಾಗದ ರಾಮಪ್ಪನವ್ರು ಪಾದಯಾತ್ರೆ ಮಾಡಿದ್ದಾರೆ. ಉದ್ಘಾಟನೆ ಶಂಕುಸ್ಥಾಪನೆ ಸಂದರ್ಭದಲ್ಲಿ ರಾಮಪ್ಪನವರು ಪೂರ್ತಿ ಖರ್ಚು ಹಾಕೊಂಡು ಊಟದ ವ್ಯವಸ್ಥೆ ಎಲ್ಲ ಆ ಕಾಲದಲ್ಲಿ ಅವರೇ ಮಾಡಿದರು. ಈಗ ರಾಮಪ್ಪನವರು ಬೇಡ, ಯಾರೂ ಬೇಡ. ಯಾಕಂದರೆ ಈಗ ಅವ್ರಿಗೆ ಆಗಿಬಿಟ್ಟಿದೆ. ಈಗ ನಾವು ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಳಲ್ಲ, ರಾಮಪ್ಪನವ್ರಿಗೂ ಹೇಳ್ಬಿಟ್ಟಿದ್ದೀವಿ ತಲೆ ಕೆಡ್ಸ್ಕೊಳ್ಳೋಕೆ ಹೋಗ್ಬೇಡಿ, ನಮಗೇನು ಅವಶ್ಯಕತೆ ಇಲ್ಲ, ಆ ಭಾಗದ ಜನರಿಗೆ ಸೇತುವೆ ಆಗಬೇಕು, ಅಷ್ಟರಲ್ಲಿ ನಾವು ಇದ್ದೀವಿ. ಯಾಕಂದರೆ ಸುಮ್ಮ ಸುಮ್ಮನೆ ಸುಳ್ಳು ಹೇಳೋದು. ಈ ಹಾಲಪ್ಪ ಹೇಳ್ತಾನೆ, ಅವನ ಕಡೆ ಯಾರೋ ಮುಳುಗೋಗಿದ್ದಾನೆ, ಸುಳ್ಳು ಹೇಳ್ತಾನೆ, ಸುಳ್ಳು ಬಗಳೆ ಬಿಡ್ತಾನೆ. ಯಾರೋ ಅವನ ಕಡೆ ಮುಳುಗೋಗಿದ್ದಲ್ಲ, ಮುಳುಗೋಗಿದ್ದು ಯಾರೋ ಬೇರೆ ಫ್ಯಾಮಿಲಿ, ಇವನ ಫ್ಯಾಮಿಲಿ ಅಲ್ಲ. ಇವ ಸಿಂಪತಿ ಗಳಿಸೋಕೆ ಆವಾಗ ಹೇಳಿರೋದು. ನಾನೇ ಅವತ್ತು ವನಗದ್ದೆ ಫ್ಯಾಮಿಲಿ, ಇವನ ಫ್ಯಾಮಿಲಿ ಅಲ್ಲ ಅದು, ಇವನ ಫ್ಯಾಮಿಲಿ ಅಲ್ಲ.
ವನಗದ್ದೆ ಫ್ಯಾಮಿಲಿ.
ಬೇಕಾದ್ರೆ ಬರ್ಕೊಡ್ತೀನಿ, ಬರೋಕ್ಕೇಳಿ, ಸುಮ್ಮನೆ ಸುಳ್ಳು ಹೇಳೋದು ಬೇಡ. ಇಲ್ಲ ಇಲ್ಲ, ಮುಳುಗಡೆಯಲ್ಲಿ ಮುಳುಗೋಗಿದ್ರು, ನಮ್ಮ ಫ್ಯಾಮಿಲಿ ಮುಳುಗೋಗಿತ್ತು, ಸಿಂಪತಿ ತಗೊಳಕ್ಕೆ ನೋಡ್ತಾನೆ. ಇವೆಲ್ಲ ನಡೆಯೋದಿಲ್ಲ. ಈ ಈ ಸೇತುವೆಗೋಸ್ಕರ ನಾನೇ ಸ್ವತಃ ಮುಖ್ಯಮಂತ್ರಿಗಳಿದ್ದಂಥ ಯಡಿಯೂರಪ್ಪನವ್ರಿಗೆ ಹೋಗಿ ಕೊಟ್ಟಾಗ ಆವಾಗ ನನ್ನ ಲೆಟ್ರ್ ಮೇಲೆ ನೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದರು. ಗೊತ್ತಾಯ್ತಾ? ಅದೆಲ್ಲ ತಿಳ್ಕೊಬೇಕು ಇವರೆಲ್ಲ. ಇವ್ರಿಗೇನು ಗೊತ್ತಿದೆ ಇವರಿಗೆಲ್ಲ? ಸುಮ್ಮನೆ ಬೊಗಳೆ ಬಿಡ್ತಾರೆ. ಇವತ್ತು ಇವತ್ತೇನೋ ಸೇತುವೆ ಆಗಿದೆ ಬಿಡಿ, ಸೇತುವೆ ನಾನ್ನೂರೈವತ್ತು ರೂಪಾಯಿ ಐವತ್ತು ಕೋಟಿ ಕೊಟ್ಟಿದ್ದಾರೆ, ಸಂತೋಷ. ನಾನೇನು ಅದ್ರ ಬಗ್ಗೆ ಅಪಸರ ಇಲ್ಲ. ನೀವೇ ಬೋರ್ಡ್ ಹಾಕೊಳ್ಳಿ, ನಾನು ಹೇಳಿದ್ನಲ್ಲ, ಬೇಕಾದರೆ ಯಡಿಯೂರಪ್ಪನವರು ಅವ್ರ ಮಗಂದು ಒಂದು ಬೇಕಾದ್ರೆ ಒಂದು ಏನು ಒಂದು ವಿಗ್ರಹನೇ ಬೇಕಾದ್ರೆ ಸ್ಥಾಪನೆ ಮಾಡಿ ಇಟ್ಕೊಬಿಡಲಿ, ನಾವೇನು ಬೇಡ ಅನ್ನೋದಲ್ಲ. ಆ ಥರ ಮಾಡ್ಕೊಳ್ಳಿ, ನಾವು ಬೇಡ ಅನ್ನೋದಲ್ಲ.